ಹ್ಮ್ ಇದೊಂದು ತೋಳ ತೊಲೆನಾ? ಈಗ್ಲೇ ಹಿಂಗಿದ್ರೆ ಅವಾಗಿನ ಹೆಂಗಿತ್ತು? ಆ? ನೋಡು, ಒಂದೊಂದ್ ಕೈ ಬೈಸಿಪ್ಸ್ ನೋಡಕ್ ಆಯ್ತಿಲ್ಲ ನನ್ ಕೈಲಿ. ಆ? ಇವಾಗ ಇವಾಗ ಬಾಡಿ ಮಸಾಜ್ ಬೇರೆ ಮಾಡ್ಬೇಕು. ಹೆಂಗೈತೆ? ಎಲ್ ಮುಟ್ಟಿದ್ರು ಬರೀ ಮೂಳೆ ಸಿಗ್ತವೆ. ಮಸಾಜ್ ಮಾಡುವಂತ ಬೇರೆ ಬಂದೈತೆ ಅಜ್ಜಿ. ಏನಿದು ಅಮ್ಮ, ಮಸಾಜ್ ಮಾಡ್ದೆ ನೋಡಿ, ಎಲ್ ಮುಟ್ಟಿದ್ರು ಬರೀ ಮೂಳೆನೇ ಸಿಗ್ತವೆ ನೋಡಿ. ತಾತ ಅದಕ್ಕೆ ಬೇಗ ಹೋಗಿರೋದು, ಟಂಗ್ ಅಂತ ಆರ್ಬಿಟ್ಟನ್ ತಾತ. ಆ? ಅಯ್ಯೋ, ಒಳ್ಳೆ ಕತೆ. ಯಾವ ಸೊಪ್ಪು ಹಾಕ್ತೀಯ ಅಜ್ಜಿ? ಕೆನ್ನೆ ಎಷ್ಟೊಂದು ನೈಸ್ಗೈತೆ ನೋಡು. ಒಂದೂವರೆ ಅಡಿ ಬರ್ತದೆ ಹೇಳಿದ್ರೆ. ಹೋಗೋಣ? ಆ? ಆ? ನನ್ ನನ್ನ ನೋಡು. ಹ್ಮ್ ಹ್ಮ್ ಯಾಕೆ? ಅದೇ ಹಾ ಭಜನೆ ಮಾಡೋಣ ಇಬ್ರುವೆ. ಅಜ್ಜಿ ಕೈ ನೋಡ ಎಷ್ಟೊಂದು ಇದೈತೆ.
Yeah.
ಹ್ಮ್ ಹ? ಏಯ್! ಏನ್ ನನ್ ಏನ್ ಅನ್ಕೊಂಡಿದ್ಯಾ? ಕಲ್ಲು ಅನ್ಕೊಂಡಿದ್ಯಾ? ಹ?
ಹ, ನೋಡ್ದಪ್ಪ, ಹ,
ಹಾ, ಕರೆಕ್ಟ್.
ಬೆನ್ ಬಂಡೆ ಅನ್ಕೊಬಿಟ್ಟಿದ್ದೀನಿ.
ನೋಡು, ಅಜ್ಜಿ ಬಂಡೆ ಅನ್ಕೊಂಡ್ ಬೆನ್ನು ಉಜ್ಕೊಂತೈತ್ ನನ್ನ.
ಅಯ್ಯೋ, ನಾಚಿಕೊಳ್ಳಪ್ಪ.
ಬಾ ಇಲ್ಲಿ ಕೂತ್ಕೋ, ಬಾ ಬಾ.
ಮೊಬೈಲ್ ಮೊಬೈಲ್
ಬಾ ಇಲ್ಲಿ ಬಾ, ಈ ಕಡೆ ಬಾ, ಬಾ ಈ ಕಡೆ ಬಾ.
ಬರ್ಲಲ್ಲ ಇದ್ದ ಬರ್ಲಲ್ಲ. ಅದೇ ಅಲ್ಲಪ್ಪ, ಪರವಾಗಿಲ್ಲ.
ಮದ್ವೆ ಆಯ್ತಿ ಅದಕ್ಕೆ? ಮದ್ವೆ ಆಯ್ತಿಯಾ?
ಹ್ಮ್
ಹೊಸ ಸೀರೆ ತಂದು ಕೊಡ್ತೀನಿ. ಅಲ್ಲ, ಈಗ ಹೊಸ ಸೀರೆ ತಂದು ಕೊಡ್ತೀನಿ, ಮದ್ವೆ ಆಯ್ತೀಯಾ? ಈಗ ಹೊಸ ಸೀರೆ ತಂದು ಕೊಡ್ತೀನಿ, ಮದ್ವೆ ಆಯ್ತೀಯಾ? ಹೊಸ ಸೀರೆ, ಹೊಸದು ಬನಾರಸ್ ಬನಾರಸ್ ಸೀರೆ ತಂದು ಕೊಡ್ತೀನಿ, ಬನಾರಸ್ ಸೀರೆ. ಮದ್ವೆ ಐತಿಯಾ? ಆ ಚಲುವಾ, ನೋ ಚಲುವಾ ಅಂತ ಹೇಳು. ಚಲುವಾ ಅಂತ ಮದ್ವೆ ಐತೀನಿ ಅಂತ ಲೆಕ್ಕ ಹಾಕು. ಈ ಅಜ್ಜಿ ಎಷ್ಟು ಸರ್ ನಾನೇನ್ ಚೆನ್ನಾಗಿಲ್ವಾ? ಆ ಬೈಲೆ ಬೈ, ನಾನ್ ಚೆನ್ನಾಗಿಲ್ವಾ? ಆ ನಾನ್ ಚೆನ್ನಾಗಿಲ್ವಾ?
ಚೆನ್ನಾಗಿದ್ದಿ,
ಆ
ಚೆನ್ನಾಗಿದ್ದಿ.
ಚೆನ್ನಾಗಿದ್ದಿ.
ಏನ
ಏನ ಏನ ಏನ?
ಪಸಂದಾಗಿದ್ಯಾ ಅಂತೆ? ಆ? ಪಸಂದಾಗಿದ್ಯಾ ಅಂತ ನೋಡು, ಆಡ್ಕೊಳತ್ ನನ್ನನ್ನೇ. ಏನೋ ಒಂಚೂರು ಕಪ್ಪಗಿದ್ದೀನಿ, ಅದಕ್ಕೆ ಇಷ್ಟೊಂದು ಮರ್ಯಾದೆ ತೆಗಿತಿದ್ಯಾ ನೀನು?
ನಾಚಿಕೆ.
ಅಯ್ಯೋ, ನಾಚಿಕೆ ನಾಚಿಕೆ ನೋಡ್ರವ್ವ.
ಹ್ಮ್, ಸರಿ, ಸೀರೆ ತಂದು ಕೊಡ್ತೀನಿ. ಆಯ್ತಿಯ ಮದ್ವೆ ಇಲ್ವಾ ಹೇಳು. ಆ ಆಗಲ್ವಾ? ಹ್ಮ್ ಹೊಸ ಬಳೆ ಹಾಕ್ಸ್ತೀನಿ, ಹೊಸ ಬಳೆ ಮತ್ತೆ ಸೀರೆ ಎಲ್ಲ ಕೊಡಿಸ್ತೀನಿ, ತಗೊಂಬರ್ತೀನಿ.
ಬಳೆ ಅಂತೆ, ಚಿನ್ನ ಬಳೆ.
ಮದ್ವೆ ಐತಿಯಾ? ಹಾ ಡಾರ್ಲಿಂಗ್, ಮದ್ವೆ ಐತಿಯಾ? ಚೆನ್ನಾಗಿಲ್ವಾ ನಾನು? ಚೆನ್ನಾಗಿಲ್ವಾ? ನಾಚಿಕೆ ನೋಡ್ರ ಹುಡುಗಿಗೆ, ನಾಚಿಕೆ ನೋಡು. ಈ ವಯಸ್ಸಲ್ಲಿ ಈ ವಯಸ್ಸಲ್ಲಿ ಇಷ್ಟೊಂದು ನಾಚಿಕತ್ತದಲ್ಲ ಅಜ್ಜಿ. ಇನ್ ಏಜ್ ಅಲ್ಲಿ ಇದ್ದಾಗ ಇನ್ ಎಷ್ಟು ನಾಚಿಕೊಂಡಿಲ್ಲ ಅಜ್ಜಿ. ಹಾ ಅಜ್ಜಿ, ನಿಂದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ? ಏನಂತಾರೆ ಇದ್ರಲ್ಲಿ ಹಳ್ಳಿ ಭಾಷೆಯಲ್ಲಿ? ಆ, ಏನಂತಾರ, ಪ್ರೀತ್ಸ್ ಪ್ರೀತ್ಸಲ್ಲ, ಅದೇನೋ ಅಂತಾರೆ.
ಪ್ರೀತಿ ಮದ್ವೆ ಆದ.
ಮೆಚ್ಕೊಂಡ್ ಮದ್ವೆ ಆಗಿದ್ದ ತಾತನ? ಅಜಯ್, ತಾತನ ಮೆಚ್ಕೊಂಡ್ ಮದ್ವೆ ಆಗಿದ್ದ? ಎಲ್ ನೋಡಿದ್ದು ತಾತನ್ ಫಸ್ಟ್ ನೀನು? ಎಲ್ ನೋಡ್ದೆ ತಾತನ? ಯಾವ ಸಂತೆಲ್ ನೋಡ್ದೆ ಹೇಳ ನನಗೆ ಫಸ್ಟ್. ಬೈರ್ಸಂದ್ರ ಸಂತೆಲ್ ನೋಡ್ದ? ಬೈರ್ಸಂದ್ರ ಸಂತೆಲಿ ದನ ಹೊಡ್ಕೊಂಡ್ ಬಂದಿರ್ತಾನ ತಾತ. ಅಯ್ಯ ಅಯ್ಯ ಅಯ್ಯ, ಕರೆಕ್ಟ್ ತಾನೆ? ನಿಜ ಹೇಳು.